Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಸಂಡೇ ಅಲ್ವಾ, ಈವ್ನಿಂಗು ಮನೇಲಿ ಎಲ್ಲರೂ ಇರ್ತಾರೆ ಅಂತ ನಾನು ಪನ್ನೀರ್ ಬಟರ್ ಮಸಾಲ ಮಾಡ್ತಾಯಿದ್ದೀನಿ. ನೋಡಿ, ಅದಕ್ಕೆ ನಾನು ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸೇ ಬಳಸ್ತಾಯಿದ್ದೀನಿ ಕೆಲವೆಲ್ಲ. ನೋಡಿ, ಮನೆಯಲ್ಲೇ ತೆಗೆದಿರೋ ಬೆಣ್ಣೆ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಕೆನೆ ತೆಗೆದಿಟ್ಟು ಬೆಣ್ಣೆ ತೆಗೆದಿಡ್ತೀನಿ. ಮತ್ತು ಈರುಳ್ಳಿ, 2 ಈರುಳ್ಳಿ ಹೆಚ್ಕೊಂಡಿದ್ದೀನಿ, 2 ಟೊಮೆಟೊ ಹೆಚ್ಕೊಂಡಿದ್ದೀನಿ. ಮತ್ತು ಇದು ಗೋಡಂಬಿನ ನಾನು ಮನೆಯಲ್ಲೇ ಇದ್ದಿದ್ದು ಸಣ್ಣ ಗೋಡಂಬಿ ಯಾವಾಗಲೂ ಸಾಗುಗೆ ತಂದಿಟ್ಕೊಂಡಿರ್ತೀನಿ, ಅದನ್ನು ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಶುಂಠಿ ಸ್ವಲ್ಪ, ಮತ್ತು ನೀವು ಬೆಳ್ಳುಳ್ಳಿನೂ ಹಾಕ್ಬೋದು, ಆದರೆ ನಾನು ಯೂಸ್ ಮಾಡ್ತಾಯಿಲ್ಲ. ಅದಕ್ಕೆ ನಾನು ಈ ಥರ ಮಿಲ್ಕಿ ಮಿಸ್ಟ್ ಪನ್ನೀರ್ ತಂದಿಟ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ಸ್ಮೂತಾಗಿರುತ್ತೆ ಮತ್ತು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ಅಮೂಲ್ ಫ್ರೆಶ್ ಕ್ರೀಮು ಲಾಸ್ಟಲ್ಲಿ ಹಾಕಕ್ಕೆ ತೊಗೊಂಡಿದ್ದೀನಿ. ಈ ಬಾಸ್ಮತಿ ರೈಸ್ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಈ ಮಸಾಲೆ ಜೊತೆ ನೀವು ಈ ಬಾಸ್ಮತಿ ರೈಸ್ ಜೊತೆ ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಲಾಸ್ಟಲ್ಲಿ ಹಾಕೋಕ್ಕೆ ಮತ್ತು ರುಬ್ಬೋದಕ್ಕೆ ಹಾಕ್ಕೊಳ್ಳೋಕ್ಕೂ ಕೂಡ ಒಂದು ಪಲಾವ್ ಎಲೆ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು 2-3 ಏಲಕ್ಕಿ, ಖಾರದ ಪುಡಿ ನಿಮ್ಮ ಇಷ್ಟವಾದಷ್ಟು, ಮತ್ತು ಧನಿಯಾ ಪೌಡ್ರು, ಚಕ್ಕೆ ಒಂದೆರಡು ಪೀಸು, ಇಷ್ಟನ್ನು ನಾನು ಇಟ್ಕೊಂಡಿದ್ದೀನಿ ರುಬ್ಬಕ್ಕೆ. ನೋಡಿ, ಮಾಡೋಕ್ಕೆ ಶುರು ಮಾಡೋಣ ಅಂದರೆ ನಾನು ಎಣ್ಣೆ ಅಂದರೆ ಬೆಣ್ಣೆ ಜೊತೆಯಲ್ಲಿ ಎಣ್ಣೆನೂ ಒಂದು ಸ್ಪೂನ್ನಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಹಾಕ್ಕೊಂಡ್ಬಿಟ್ಟು ಬೆಣ್ಣೆ ಹಾಕ್ತಾಯಿದ್ದೀನಿ. ಅದು ನೋಡಿ, ಅದು ಕರಗ್ತಾ ಇರೋವಾಗಲೇ ನಾನು ಈ ಇದಿಟ್ಕೊಂಡಿದ್ದೀನಲ್ವ, ಶುಂಠಿ ಹಾಕ್ತೀನಿ ಅದಕ್ಕೆ. ನೋಡಿ, ಇದೆಲ್ಲ ರುಬ್ಬಕ್ಕೆ ಹಾಕ್ಕೊಂಡು ಬಿಡೋದಷ್ಟೇ ಇದನ್ನೆಲ್ಲನೂ. ಇದಕ್ಕೆ ನಾನು ಶುಂಠಿ ಹಾಕಿ ಅದು ಎಣ್ಣೆಲಿ ಅದು ಒಂಚೂರು ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಕರಗಿದೆ ಅಂತ ಅಂದಾಗ ನೀವು ಮಿಕ್ಕಿದ ಈರುಳ್ಳಿ, ಟೊಮೆಟೊ ಮತ್ತು ಇದನ್ನು ರುಬ್ಬಕ್ಕೆ ಹಾಕ್ಕೊಳ್ಳೋಣ. ಗೋಡಂಬಿ ಇದು ನಿಮಗೆ ಸಿಗುತ್ತೆ ಅಂಗಡಿನಲ್ಲಿ, ಸಣ್ಣ ಗೋಡಂಬಿ ಕೊಡಿ ಅಂದರೆ ನಿಮಗೆ ಕೊಡ್ತಾರೆ. ಈ ಥರ ಸ್ವಲ್ಪ ಬೆಣ್ಣೆ ಕರಗ್ತಾ ಇದೆ ಅಲ್ವಾ, ಆವಾಗ ನೀವು ಇದನ್ನು ಶುಂಠಿ ಹಾಕ್ಕೊಂಡ್ಬಿಡಿ. ಇನ್ನು ಇದ್ರ ಜೊತೆಯಲ್ಲಿ ಸ್ವಲ್ಪ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಅದೆಲ್ಲ ನಿಮ್ಮ ಹೇಗೆ ಬೇಕೋ ಹಾಗೆ ನೀವು ಮಾಡ್ಕೋಬೋದು. ನಾನು ನಮ್ಮನೆಯವ್ರ ಟೇಸ್ಟಿಗೆ ಸರಿಯಾಗಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಈಗ ಬೆಣ್ಣೆ ಕರಗ್ತಾ ಇದೆ ಅಲ್ವಾ, ಇವಾಗ ಈರುಳ್ಳಿ ಮತ್ತು ಆ ಇದಿತ್ತಲ್ವ ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ ನಾನು, ಶುಂಠಿ ಸಣ್ಣಗೆ ಹೆಚ್ಕೊಂಡಿರೋ ಶುಂಠಿನೂ ಅದಕ್ಕೆ ಹಾಕ್ತಾಯಿದ್ದೀನಿ. ಟೊಮೆಟೊನೂ ಹಾಕ್ಕೊಂಬಿಟ್ಟಿದ್ದೀನಿ. ಇದೆಲ್ಲ ಏನು ತುಂಬ ಫ್ರೈ ಆಗಬೇಕಾಗಿಲ್ಲ, ಸ್ವಲ್ಪ ಅದರ ಹಸಿ ಇದು ಹೋಗುವಷ್ಟು ನಾನು ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ನೋಡಿ, ಇದು ಕೈ ಆಡಿಸ್ತಾ ಇರೋವಾಗಲೇ ಅದಕ್ಕೆ ಶುಂಠಿ ಹಾಕ್ಕೊಂಡಿದ್ದೀನಿ.
ಇವಾಗ ಇದು ಸ್ವಲ್ಪ ಫ್ರೈ ಮಾಡ್ತೀನಲ್ವ, ಮಾಡಿದ ಮೇಲೆ ಇದನ್ನು ನಾನು ಈ ಗೋಡಂಬಿನೂ ಇಟ್ಕೊಂಡಿದ್ದೀನಲ್ಲ ಸಣ್ಣ ಪೀಸಸ್ಸು, ಅದನ್ನು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು. ಅದರಿಂದ ಗ್ರೈಂಡ್ ಮಾಡಿದಾಗ ಅದು ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ಥರ ಇದು ಸ್ವಲ್ಪ ಹಸಿ ವಾಸನೆ ಹೋಗ್ತಾ ಇದೆಯಲ್ವ, ಆವಾಗ ನಿಲ್ಲಿಸ್ಬಿಟ್ರು ಸಾಕು. ಇದನ್ನೆಲ್ಲ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಈ ಥರ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಅದಕ್ಕೆ ಅರಶಿನ ಪುಡಿ ಕೂಡ ಹಾಕಿ ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಮತ್ತು ಆ ಗೋಡಂಬಿ ಇತ್ತಲ್ಲ ಅದನ್ನು ಕೂಡ ಅದಕ್ಕೆ ಹಾಕಿ ನೆನೆಸಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕಿಬಿಟ್ಟು ನುಣ್ಣಗೆ ನಾನು ಅದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಇದೇ ಟೈಮ್ನಲ್ಲಿ ಮಧ್ಯ ಅದು ಇದು ಮಾಡ್ಕೊಳ್ತಾ ಇದ್ನಲ್ವ ಈರುಳ್ಳಿ ಟೊಮೆಟೊನ, ಆ ಟೈಮ್ನಲ್ಲೇ ನಾನು ಪನ್ನೀರನ್ನ ನಮ್ಗೆ ಹೇಗೆ ಬೇಕೋ ಹಾಗೆ ಆ ಥರ ಕಟ್ ಮಾಡಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋವಾಗಲೇ ನಿಮಗೆ ಈ ಬಾಸ್ಮತಿ ರೈಸ್ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಇದ್ರ ರೈಸ್ನಲ್ಲಿ ಅನ್ನ ಮಾಡಿಬಿಟ್ಟು ನಾನು ಇದಿವಾಗ ರುಬ್ಬಿ ಎಲ್ಲ ಇದು ಮರಳೋ ಹೊತ್ತಿಗೆ ಅದು ರೈಸ್ ಆಗೋಗುತ್ತೆ. ಈ ರೈಸ್ ಜೊತೆ ಇದನ್ನು ತಿಂದರೆ ಪನ್ನೀರ್ ಬಟರ್ ಮಸಾಲಾನ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಹೋಟೆಲ್ ಸ್ಟೈಲಲ್ಲಿರುತ್ತೆ. ಅದಕ್ಕೆ ನಾನು ಇದನ್ನು ಈ ರೈಸ್ನು ರೆಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಅದನ್ನು ರೈಸ್ ಇಡ್ತೀನಿ ಮಾಡೋಕ್ಕೆ, ಅನ್ನ ಮಾಡೋಕ್ಕೆ. ನೋಡಿ, ಇದನ್ನು ರುಬ್ಕೊಳಕ್ಕೆ ಹಾಕ್ಕೊಂಡಿದ್ದೀನಲ್ವ, ಈಗ ಇದನ್ನು ನೀಟಾಗಿ ಸಣ್ಣಗೆ ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ನೋಡಿ, ಇದನ್ನು ನಾನು ನೀಟಾಗಿ ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸರ್ ಜಾರ್ನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ 1 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತೆ ಬಾಣಲಿಗೆ. ಅದೇ ಮಿಕ್ಕಿತ್ತಲ್ವ ಬೆಣ್ಣೆ, ಅದನ್ನೇ ಅದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಅದು ಚೆನ್ನಾಗಿ ಕರ್ಗೆ ಮೆಲ್ಟ್ ಆಗ್ತಾ ಇರುತ್ತಲ್ವ, ಎಲ್ಲ ಇದಾದಮೇಲೆ ಈ ರುಬ್ಕೊಂಡಿರೋ ಇದನ್ನು ಹಾಕೋಕ್ಕೆ ಮೊದಲೇ ನಾನು ಇಲ್ಲಿ ಇಟ್ಕೊಂಡಿದ್ದೀನಲ್ಲ ಮಸಾಲ, ನೋಡಿ, ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಪಲಾವ್ ಪುಡಿ, ಅದೇ ಅಥವಾ ಗರಂ ಮಸಾಲ ಪುಡಿ ಯಾವುದಾದ್ರೂ ಆಯಿತು. ಒಂದೇ ಒಂದು ಇದನ್ನು ಎಲೆ ಇಟ್ಕೊಂಡಿದ್ದೀನಿ, ಪಲಾವ್ ಎಲೆನ, ಒಂದು 3 ಏಲಕ್ಕಿ, ಒಂಚೂರು ಚಕ್ಕೆ, ಇದನ್ನೆಲ್ಲ ಕೂಡ ಇದು ಬೆಣ್ಣೆ ಮೆಲ್ಟ್ ಆದ ಕೂಡಲೇ ಇದೆಲ್ಲನೂ ಅದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಮಸಾಲ ಮಾತ್ರ ಅವ್ರವ್ರ ಇಷ್ಟಕ್ಕೆ ತಕ್ಕಂಗೆ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಕೆಲವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ಕಡಿಮೆ ಇಷ್ಟ ಆಗುತ್ತೆ. ಅದರಿಂದ ನೀವು ಅದನ್ನು ನೋಡಿಕೊಂಡು ನಿಮ್ಮನೆಯವ್ರ ಟೇಸ್ಟಿಗೆ ತಕ್ಕಂಗೆ ಅದನ್ನು ಹಾಕ್ಕೊಳ್ಬೋದು. ಇದೆಲ್ಲ ರುಬ್ಬಿರೋದು ಹಾಕ್ಕೊಂಡ್ಮೇಲೆ ನೀವು ಈ ಪನ್ನೀರು ಮತ್ತು ಇದಿತ್ತಲ್ಲ ಅಮೂಲ್ ಫ್ರೆಶ್ ಕ್ರೀಮು, ಅದನ್ನು ಲಾಸ್ಟಿಗೆ ಹಾಕ್ಕೊಳ್ಬೇಕು. ನೋಡಿ, ಇವಾಗ ಇದು ಮೆಲ್ಟ್ ಆಗ್ತಾ ಇದೆಯಲ್ವ, ಇವಾಗ ಇದೆಲ್ಲನೂ ಒಂದೊಂದೇ ಹಾಕ್ಕೊಂಡ್ಬಿಡೋದು. ಎಲ್ಲ ಪಲಾವ್ ಎಲೆ ಮತ್ತು ಖಾರದ ಪುಡಿ, ಆಮೇಲೆ ಈ ಚಕ್ಕೆ ಇತ್ತು, ಇದು ಲವಂಗ ಎಲ್ಲ ಕೂಡ ನಿಮ್ಗೆ ಬೇಕಾದರೆ ಹಾಕ್ಕೊಳ್ಬೋದು, 2 ಪೀಸು. ನಾನು ಹಾಕ್ತಾಯಿಲ್ಲ ಅಷ್ಟೇ. ಇದೆಲ್ಲ ಅವ್ರವ್ರ ಮನೆ ಟೇಸ್ಟಿಗೆ ಮನೇಲಿ ಮಾಡ್ತಾ ಇರೋದಲ್ವ. ಹೋಟೆಲಲ್ಲಂದರೆ ಅವ್ರು ಹೇಗೆ ಹಾಕಿದ್ರೆ ಅದನ್ನು ಹಾಗೆ ತಿಂತೀವಿ. ಮನೇಲಿ ಮಾತ್ರ ನಮ್ಮ ಮನೆಯವ್ರಿಗೆ ಟೇಸ್ಟಿಗೆ ತಕ್ಕಂಗೆ ನಾವು ಮಾಡ್ಕೊಳ್ತಾ ಇರೋದು. ನೋಡಿ, ಇದಾದಮೇಲೆ ಈ ರುಬ್ಬಿರೋ ಇದನ್ನೆಲ್ಲನೂ ಕೂಡ ಅದಕ್ಕೆ ಸೇರಿಸ್ಬಿಡ್ತೀನಿ. ನೋಡಿ, ಇದು ಎಲ್ಲ ಐಟಮು ಹಾಕ್ಬಿಟ್ಟಿದ್ದೀನಲ್ವ, ರುಬ್ಬಿರೋದು ಎಲ್ಲ ಒಂಥರ ಕುದಿ ಬರ್ತಾಯಿದೆ, ನಿಮಗೆ ಗೊತ್ತಾಗತ್ತೆ. ಆ ಕುದಿ ಬರ್ತಾ ಇರೋವಾಗ ಕಟ್ ಮಾಡಿ ಇಟ್ಕೊಂಡಿರೋ ಈ ಪನ್ನೀರ್ ಪೀಸ್ಗಳನ್ನ ಎಲ್ಲ ಹಾಗೆ ಹಾಕ್ಬಿಡ್ತಾ ಇದ್ದೀನಿ ಅದಕ್ಕೆ. ಅದು ಅದೇ ಥರ ನಿಮಗೆ ಆ ಪೀಸು ತಿನ್ನೋವಾಗ ಸಿಗೋದ್ರಿಂದ ತುಂಬ ಖುಷಿಯಾಗತ್ತೆ. ಎಲ್ಲರೂ ಪನ್ನೀರ್ ಪನ್ನೀರ್ ಐಟಮ್ಸ್ ಅಂತ ಮಾಡ್ತಾರಲ್ವ, ಇದು ಹೋಟೆಲಲ್ಲೂ ಅಷ್ಟೇ ಎಲ್ಲರಿಗೂ ಪನ್ನೀರ್ದು ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನೋಡಿ ಈ ಥರ ಹಾಕಿಬಿಟ್ಟು ಇನ್ನೊಂದು 2 ಕುದಿ ಕುದಿಸ್ಬಿಡಿ ಇದನ್ನು. ಆವಾಗ ಅದು ಎಲ್ಲ ಅದ್ರ ಜೊತೆಯಲ್ಲಿ ಮಸಾಲ ಸೇರಿಕೊಳ್ಳುತ್ತೆ. ಆಮೇಲೆ ಲಾಸ್ಟಲ್ಲಿ ನಾನು ಇದನ್ನು ಇಟ್ಕೊಂಡಿದ್ದೀನಲ್ಲ ಅಮೂಲ್ ಫ್ರೆಶ್ ಕ್ರೀಮ್ನ ಸ್ವಲ್ಪ ಹಾಕ್ತೀನಿ. ಅದು ತಿನ್ನೋವಾಗ ಕೂಡ ಸರ್ವ್ ಮಾಡೋವಾಗ ಕೂಡ ನೀವು ಅದನ್ನು ಹಾಕ್ಕೊಳ್ಬೋದು. ನೋಡಿದ್ರಾ, ಪನ್ನೀರ್ ಬಟರ್ ಮಸಾಲ ಅಥವಾ ಬಟರ್ ಪನ್ನೀರ್ ಮಸಾಲ ರೆಡಿಯಾಗಿರೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಪನ್ನೀರ್ ಬಟರ್ ಮಸಾಲ ರೆಡಿ ಆಗ್ತಾಯಿದೆ. ಸಂಡೇ ಈವ್ನಿಂಗ್ ಸ್ಪೆಷಲ್ ಅಂತ ರೆಡಿ ಮಾಡಿರೋದನ್ನು ನಿಮಗೂ ತೋರಿಸ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನೀವು ನನ್ನ ಇದರಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ ನೋಡ್ಬೋದು. ಅದರಿಂದ ನೀವು ಅಲ್ಲೂ ಕೂಡ ಕಾಮೆಂಟ್ ಮಾಡ್ಬೋದು. ನಮಸ್ಕಾರ. ನೋಡಿ, ನಾನು ಪನ್ನೀರ್ ಬಟರ್ ಮಸಾಲ ರೆಡಿ ಮಾಡಿದ್ದೀನಿ. ಬಾಸ್ಮತಿ ರೈಸಲ್ಲೇ ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿಬಿಟ್ಟು ರೈಸ್ ರೆಡಿ ಮಾಡಿದ್ದೀನಿ, ಜೀರಾ ರೈಸು. ಇದ್ರ ಎರಡೂ ಕಾಂಬಿನೇಷನ್ನಲ್ಲಿ ನೀವು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮೊದಲೇ ಹೇಳಿ ಸಂಡೇ ಈ ಥರ ರೆಡಿ ಮಾಡಿಬಿಟ್ರೆ ಖಂಡಿತ ಯಾರು ಮನೆಯಲ್ಲಿರೋರು ಎಲ್ಲೂ ಹೊರಗೆ ಹೋಗೋಕ್ಕೆ ಬಯಸೋದೇ ಇಲ್ಲ. ನೋಡಿದ್ರಾ, ನೀವು ಈ ಥರ ರೆಡಿ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ.